ನಾವು ಕನ್ನಡ ಪರ ಹೋರಾಟ ಮಾಡೋರಿಗೆ ನಮ್ದು ಅಭ್ಯಂತರ ಇದೆ ಕಾನೂನು ಕೈಕೃತಿಯ ಎತ್ಕೊಳ್ಬಾರ್ದು ಬೆಂಗಳೂರು ನಗರದ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದು ನಾವು ಒಗ್ಲಿಕ್ಕೆ ನಾವು ತಯಾರಿಲ್ಲ ನಮಗೆ ಕನ್ನಡ ಉಳಿಸ್ಬೇಕು ಕನ್ನಡ ಹೋರಾಟಗಾರರ ಬಗ್ಗೆ ನಮಗೆ ಗೌರವ ಇದೆ ಹಂಗಂತ ಎಲ್ಲರ ಆಸ್ತಿಗಳನ್ನೆಲ್ಲ ಹಾಳು ಮಾಡಲಿಕ್ಕೆ ಸರ್ಕಾರ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ ನಾನು ಹೇಳಿದ್ದೀನಿ ಆಯ್ತು ಹೋರಾಟ ಮಾಡ್ಬೇಕಾ ಮಾಡಿ ಏನ್ ನಮ್ದೇನು ಅಭ್ಯಂತರ ಇಲ್ಲ ಅರವತ್ತು ಪರ್ಸೆಂಟ್ ಬೋರ್ಡ್ ಹಾಕ್ಬೇಕಾ ಕನ್ನಡ ಬರಬೇಕು ಅದಕ್ಕೂ ಒಂದು ರೀತಿಮಿತಿ ಇದೆ ಹಂಗಂತ ಆಸ್ತಿ ಪಾಸ್ತಿಗಳನ್ನೆಲ್ಲ ಹೋರಾಟ ಮಾಡಿದ್ರೆ ಯಾರೋ ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೇಸ್ ರಿಜಿಸ್ಟರ್ ಆಯ್ತು ನಾನೇ ಮಾತಾಡಿದ್ದೀನಿ ಕೇಸ್ ಎಲ್ಲ ರಿಜಿಸ್ಟರ್ ಮಾಡೋದು ಸರಿ ಇಲ್ಲ ರೀ ಬರೀ ಒಂದ್ ಯಾರೋ ಒಬ್ಬ ಅಂಗಡಿ ಕಂಪ್ಲೇಂಟ್ ಕೊಟ್ಟ ಅದು ಸರಿ ಇಲ್ಲ ಅಂತ ನಾನೇ ಮಾತಾಡಿದ್ದೀನಿ ಹಂಗಂತ ಅಂದ್ಬಿಟ್ಟು ಎಲ್ಲಾರು ಆಸ್ತಿಗಳನ್ನ ಮಾಡ್ತೀನಿ ಅಂತಂದ್ರೆ ಇದಕ್ಕೆಲ್ಲ ನಾವು ಈ ಅವಕಾಶ ಕೊಟ್ಟು ನೀವು ಕೊಟ್ಟಿದ್ದೀರಿ ಹೌದ್ರಿ ಕಡ್ಡಾಯ ಮಾಡೋಣ ಅದಕ್ಕೆ ಏನ್ ಬೇಕು ನೋಟಿಸ್ ಕೊಡೋಣ ಎಲ್ಲ ಮಾಡೋಣ ಅದಂತರ ನೀನು ಹೋಗಿ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ಯಾರು ಮಾಡ್ಲಿಕ್ಕೆ ಆಗುತ್ತೆ ಕಾನೂನು ಇವತ್ತು ಹೇಳ್ತಾ ಇದ್ದೀನಿ ಮುಂದೆನೂ ಹೇಳ್ತೀನಿ ನಾಳೆನೂ ಹೇಳ್ತೀನಿ ಯಾರು ಆಸ್ತಿನೂ ನಾಶ ಮಾಡಬಾರ್ದು ಹೋಗಿ ಪ್ರತಿಭಟನೆ ಮಾಡಲಿ ಧಿಕ್ಕಾರ ಮಾಡಲಿ ನನ್ನ ಮನೆ ಮುಂದೆ ಧಿಕ್ಕಾರ ಮಾಡಲಿ ನಾವೇನಾರು ಮಾಡಿದ್ರೆ ಹೇಳಲಿ ಅವೆಲ್ಲ ಸರಿ ಕನ್ನಡ ಉಳಿಸೋಣ ನಾವು ಕನ್ನಡಿಗರೇ ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಹೇಳಿದ್ದಾರೆ ನಿಮ್ದು ಏನೇ ಟಿಪ್ಪಣಿ ಏನೇ ವಿಚಾರ ಇದ್ರು ಕೂಡ ನೀವೆಲ್ಲ ಕನ್ನಡದಲ್ಲೇ ಉಪಯೋಗಿಸ್ಬೇಕು ಅಂತ ನಮಗೂ ಹೇಳಿದ್ದಾರೆ ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದಾರೆ ಸರ್ಕಾರ ಕನ್ನಡಕ್ಕೆ ಬದ್ಧವಾಗಿದೆ ಹಂಗಂತ ಕಾನೂನ ಕೈ ತೆಗೆದುಕೊಂಡು ಆಸ್ತಿ ಪಾಸ್ತಿಗಳೆಲ್ಲ ನಾಶ ಮಾಡಿಕೊಂಡು ನಿಮ್ಗೆ ಪ್ರಜಾಪ್ರಭುತ್ವದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ ಏನ್ ಬೇಕಾದ್ರೂ ಮಾಡ್ಲಿ ನಮ್ದೇನು ಅಭ್ಯಂತರ ಏನಿಲ್ಲ ಏನ್ ಬೇಕಾದ್ರೂ ಮಾಡ್ಲಿ ತಪ್ಪ ಹಂಗಂತ ಕಾನೂನ ಕೈ ತೆಗೆದುಕೊಳ್ಳಿ ನಾಳೆ ಬೆಳಗ್ಗೆ ಇನ್ವೆಸ್ಟರ್ಸು ಬೆಳಗ್ಗೆ ಸಾಯಂಕಾಲ ಬದುಕ್ತಾ ಇದಾರೆ ಜನ ಹೊರ್ಗಡೆಯಿಂದ ಬಂದು ಇಲ್ಲಿ ಬದುಕ್ತಾ ಇದ್ದಾರೆ ಅವ್ರಿಗೆ ಹೇಳೋಣ ಹಂಗಂತ ಅವ್ರಿಗೆಲ್ಲ ಎದುರಿಸಿ ಬದರಿಸಿ ಎಲ್ಲ ಮಾಡ್ಲಿಕ್ಕೆ ನಾವ್ ಅವಕಾಶ ಕೊಡ್ತೀವಿ ಲಾ ಆಂಡ್ ಆರ್ಡರ್ ಪೈಲೂ